Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಬಂದು ಪಿ ಸಿ ಒ ಡಿ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ತುಂಬ ಜನ ಕೇಳ್ತಿದ್ರಿ, ಪಿ ಸಿ ಒ ಡಿ ಇದೆಯಾ ನಿಮಗೆ, ಪಿ ಸಿ ಒ ಡಿ ಇದ್ರೂ ನೀವು ಯಾವ ಥರ ಪ್ರೆಗ್ನೆಂಟ್ ಆದ್ರಿ, ಮತ್ತು ಪಿ ಸಿ ಒ ಡಿ ಇದ್ದರೆ ಏನೇನು ಪ್ರಾಬ್ಲಮ್ ಆಗುತ್ತೆ, ಮಕ್ಕಳಾಗೋದಕ್ಕೆ ಕಷ್ಟ ಆಗುತ್ತಾ ಅಂತೆಲ್ಲ ಕೇಳ್ತಾಯಿದ್ರಿ. ಅದಕ್ಕೆ ಅದ್ರ ಬಗ್ಗೆ ಸ್ವಲ್ಪ ನನಗೂ ನನಗೆ ತಿಳಿದಿರೋ ಮಟ್ಟಿಗೆ, ನನಗೆ ಅಷ್ಟು ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನನಗೊಂದು ಸ್ವಲ್ಪ ತಿಳಿದಿರೋ ಮಟ್ಟಿಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯಾಕಂದರೆ ನನ್ನಿಂದ ಒಂದಿಬ್ರಿಗೆ ಯೂಸ್ ಆಗತ್ತೆ ಅಂತಂದರೆ ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು. ಓಕೆ, ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ನೆಕ್ಸ್ಟು ನಾನು ಇನ್ನೂ ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತೇಳ್ಬಿಟ್ಟು ನೀವು ಕಾಮೆಂಟ್ ಮಾಡ್ತಾಯಿದ್ರೆ ನಾನು ಅದೇ ಥರ ಮಾಡ್ತಾ ಇರ್ತೀನಿ. ತುಂಬ ಜನ ಕಾಮೆಂಟ್ಸ್ ಮಾಡಿದ್ದೀರಾ. ಎಲ್ಲ ಕಾಮೆಂಟ್ಸಲ್ಲೂ ಜಾಸ್ತಿ ನನಗೆ ಪಿ ಸಿ ಓಡಿದೆ ಕಾಮೆಂಟ್ಸ್ ಜಾಸ್ತಿ ಇರೋದು, ಅದಕ್ಕೆ ನಾನು ಅದ್ರ ಬಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಏನೇನು ನೀವು ಕಾಮೆಂಟ್ ಮಾಡಿದ್ದೀರಲ್ವ ಅದ್ರ ಬಗ್ಗೆ ಎಲ್ಲ ನೆಕ್ಸ್ಟು ಬರ್ತಾ ಇರುತ್ತೆ ವ್ಲಾಗ್ಸಲ್ಲಿ, ನಾನು ಅದನ್ನು ಡೀಟೇಲಾಗಿ ಹೇಳ್ತಾ ಇರ್ತೀನಿ. ಯಾಕಂದರೆ ಒಂದೇ ವಿಡಿಯೋದಲ್ಲಿ ನಾನು ಎಲ್ಲ ಹೇಳ್ತಾ ಇದ್ದರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಅದರಿಂದ ಒಂದೊಂದಕ್ಕೆ ಸಪ್ರೇಟಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಈ ಪಿ ಸಿ ಒ ಡಿ ಬಗ್ಗೆ ನಿಮಗೆಲ್ಲರಿಗೂ ಮಾಹಿತಿ ಕೊಡೋಣ. ಮತ್ತು ಅದು ನೆಕ್ಸ್ಟು ಬೇಕಾದರೆ ಇನ್ನೂ ಕಾಮೆಂಟ್ಸಲ್ಲಿ ನೀವು ಕೇಳೋ ಪ್ರಶ್ನೆಗಳಿಗೆಲ್ಲ ನಾನು ಒಂದೊಂದಕ್ಕೂ ಆನ್ಸರ್ ಮಾಡ್ತೀನಿ, ಯಾವುದು ಸ್ಕಿಪ್ ಮಾಡಲ್ಲ, ಎಲ್ಲನೂ ಹೇಳ್ತೀನಿ. ಅದರಿಂದ ಇವತ್ತು ಮಾತ್ರ ಅದನ್ನು ತುಂಬ ಕಾಮನ್ ಆಗಿ ಎಲ್ಲರಿಗೂ ಕೇಳೋ ಪ್ರಶ್ನೆ ಇದೆ, ಪಿ ಸಿ ಒ ಡಿಯಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತ. ಪಿ ಸಿ ಒ ಡಿಯಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, first P C O D almost ಇವಾಗ ಎಲ್ಲರಿಗೂ ಕಾಣಿಸ್ಕೊಳ್ತಾರೋ ಪ್ರಾಬ್ಲಮ್ಮೇ ಪಿ ಸಿ ಒ ಡಿ. ಅದಕ್ಕೆ ಅದಕ್ಕೇನಂದರೆ ಒಂದು ಮೆಡಿಸಿನ್ನೇ ಇಲ್ಲ, ಅದಕ್ಕೆ ಏನು ಆ ರೋಗನ ಗುಣ ಮಾಡೋ ಮೆಡಿಸಿನ್ನೇ ಇಲ್ಲ. ಅದಕ್ಕೇನು ಮೆಡಿಸಿನ್ ಅಂದರೆ ಅದನ್ನು ಕಂಟ್ರೋಲ್ ಮಾಡ್ಬೋದು ಅಷ್ಟೇ. ನಾವು ಅದನ್ನು ಕಂಟ್ರೋಲ್ ಮಾಡ್ಬೋದು ಬಿಟ್ಟರೆ ಅದು ಕ್ಯೂರ್ ಆಗೋದಕ್ಕೆ ಅದಕ್ಕೊಂದು ಮೆಡಿಸನ್ ಅಂತ ಇನ್ನೂ ಏನೂ ಇಲ್ಲ. ಅದರಿಂದ ಹೇಳ್ತಾ ಇದ್ದೀನಿ. ಪಿ ಸಿ ಒ ಡಿ ಇರೋ ಲಕ್ಷಣಗಳೇನಿರುತ್ತೆ ಅಂತಂದರೆ, ಕರೆಕ್ಟಾಗಿ ಫಸ್ಟು ನಮಗೆ ಪಿ ಸಿ ಒ ಡಿ ಇದೆ ಅಂತ ಗೊತ್ತಾಗದೆ ಕರೆಕ್ಟಾಗಿ ಪೀರಿಯಡ್ಸ್ ಆಗಲ್ಲ. ಯಾವಾಗಲೂ ಅಷ್ಟೇ ನಮ್ಮ ಲೇಡೀಸಲ್ಲಿ ನಾವು ತರ್ಟಿ ಫೈವ್ ಡೇಸ್ಗೆಲ್ಲನೂ ಕರೆಕ್ಟಾಗಿ ಪೀರಿಯಡ್ಸ್ ಆದರೆ ತರ್ಟಿ ಫೈವ್ ಡೇಸ್ ಒಳಗಡೆ ಅದು ನಾರ್ಮಲ್. ಅದ್ರ ಮೇಲೇನೂ ನಾವು ಆಗಲಿಲ್ಲ, ಇನ್ನೂ ಲೇಟ್ ಆಗ್ತಿದೆ ಅಂತಂದರೆ ಅದು confirm P C O D problem ಇದೆ ಅಂತ ಕನ್ಫರ್ಮ್ ಆಗುತ್ತೆ. ಮತ್ತು ಅನ್ವಾಂಟೆಡ್ ಹೇರ್ಸ್ ಇರುತ್ತಲ್ಲ ಫೇಸಲ್ಲಿ, ಅನ್ವಾಂಟೆಡ್ ಹೇರ್ಸ್ ಎಲ್ಲ ಬರ್ತಾ ಇರುತ್ತೆ. ಈ ಅಪ್ಪರ್ ಲಿಪ್ಪು ಅಲ್ಲಿ, ಫೇಸು ಅಲ್ಲೆಲ್ಲ ಹೇರ್ಸ್ ಬರ್ತಾ ಇರುತ್ತೆ, ತುಂಬ ಗ್ರೋತ್ ಆಗ್ತಾ ಇರುತ್ತೆ. ಅದು ಇನ್ನೂ ಎತ್ತಿ ಅಂದರೆ ಬ್ಲ್ಯಾಕಾಗಿ ಕಾಣಿಸ್ತಾ ಇರುತ್ತೆ ನಮಗೆ, ಬೇಗ ಅದು ಕಾಣಿಸುತ್ತೆ ಹೇರ್ಸ್ ಎಲ್ಲನೂ. ಅದರಿಂದನೂ ನಮಗೆ ಪಿ ಸಿ ಒ ಡಿ ಇದೆ ಅಂತಲೂ ಗೊತ್ತಾಗುತ್ತೆ.
ಮತ್ತು ನಾವು ದಪ್ಪ ಆಗ್ತೀವಿ. ಒಬ್ಬೊಬ್ಬ ಎಲ್ಲರೂ ದಪ್ಪ ಆಗಲ್ಲ, ಒಬ್ಬೊಬ್ಬರಿಗೆ P C O D ಬಂದಿದ ತಕ್ಷಣ ಆಲ್ಮೋಸ್ಟು ದಪ್ಪ ಆಗಿಬಿಡ್ತಾರೆ. ಈ ಥರ ಎಲ್ಲನೂ ನಮಗೆ ಗೊತ್ತಾಗುತ್ತೆ. ಪೀರಿಯಡ್ಸ್ ಕರೆಕ್ಟಾಗಿ ಆಗಲ್ಲ, ಮುಖದಲ್ಲಿ ಹೇರ್ಸ್ ಬರುತ್ತೆ, ಪಿಂಪಲ್ಸು ಮತ್ತು ಪಿಗ್ಮೆಂಟೇಷನ್ನು ಅದೆಲ್ಲನೂ ಸ್ಟಾರ್ಟ್ ಆಗೋದೇ ಪಿ ಸಿ ಒ ಡಿಯಿಂದ. ಅದೆಲ್ಲ ನಮಗೆ ಇದೆ ಅಂತ ಗೊತ್ತಾದರೆ ನಮಗೂ ಪಕ್ಕ ಅದು ಫಿಕ್ಸ್ ಆಗಿಬಿಡ್ಬೇಕು, P C O D problem start ಆಗಿದೆ ಅಂತ. ಇದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ, ಈ ಸಿಮ್ಟಮ್ಸ್ ನಮಗೆ ಗೊತ್ತಾಯಿತು, ಇದಕ್ಕೆ ಎಲ್ಲೂ ಟ್ರೀಟ್ಮೆಂಟ್ ಅಂತೂ ಇಲ್ಲ, ಹೇಳ್ತಾ ಇದ್ದೀನಿ, ಇದಕ್ಕೆ ಟ್ರೀಟ್ಮೆಂಟ್ ಇಲ್ಲ. ನಾವು ಏನು ಮಾಡಬೇಕಂದ್ರೆ, ಇದು ನಾವು ಕಂಟ್ರೋಲ್ ಮಾಡಬೇಕಂದ್ರೆ ಆದಷ್ಟು ನಾವು ಸ್ವಲ್ಪ ಹೆಲ್ತಿ ಫುಡ್ಸ್ ತೊಗೊಳ್ಬೇಕು. ಏನಂದರೆ ಈ ಔಟ್ಸೈಡ್ ಸಿಗುತ್ತಲ್ಲ ಈ ಪಾನಿಪುರಿ ಅದು ಇದು ಮ ಗೋಬಿ ಅಂತೆ ಅವೆಲ್ಲ ತಿಂತೀವಲ್ಲ, ಅದನ್ನು ಆದಷ್ಟು ಕಂಟ್ರೋಲ್ ಮಾಡಬೇಕು. ಆಯ್ಲಿ ಫುಡ್ಸ್ ಎಲ್ಲನೂ ಜಾಸ್ತಿ ತಿನ್ನಬಾರ್ದು. ನಾವು ಏನಿದ್ರು ಡಯೆಟ್, ಒಂದು ಡಯೆಟ್ ಪ್ಲ್ಯಾನ್ ಮಾಡಬೇಕು. ಅಂದರೆ ಡಯೆಟ್ ಅಂತಂದರೆ ಹೆಲ್ತಿ ಫುಡ್ಡು, ನಮಗೇನು ಪ್ರೋಟೀನು ವಿಟಮಿನ್ಸ್ ಎಲ್ಲ ಏನು ಸಿಗುತ್ತೆ ಆ ಥರ ತರಕಾರಿ ಅಂತೆ ಫ್ರೂಟ್ಸು ಆ ಥರ ಫ್ರೂ ಅಂದರೆ ಊಟ ಮಾಡಬೇಕು. ಊಟನ ಊಟ ಫುಲ್ ಕಂಪ್ಲೀಟಾಗಿ ಬಿಟ್ಬಿಡಬೇಕು ಅಂತ ಏನಿಲ್ಲ, ಊಟ ಮಾಡಬೇಕು ಲಿಮಿಟಾಗಿ. ಅದು ಪ್ರೋಟೀನ್ ಇರೋ ಫುಡ್ ಮಾತ್ರನೇ ತಗೋ ತಗೋಬೇಕು. ಮತ್ತು ಚೆನ್ನಾಗಿ ವಾಕಿಂಗ್ ಮಾಡಬೇಕು. ಮೇಯ್ನು ನಾವು ಎಷ್ಟು ಚೆನ್ನಾಗಿ ವಾಕಿಂಗ್ ಮಾಡ್ತೀವಿ ಅಂದರೆ ಅಷ್ಟು ಚೆನ್ನಾಗಿ ಕಂಟ್ರೋಲಿಗೆ ಬರುತ್ತೆ ಪಿ ಸಿ ಒ ಡಿ. ಕ ಏನು ಮಾಡಬೇಕು, ವಾಕಿಂಗ್ ಮಾಡಬೇಕು, ಕರೆಕ್ಟಾಗಿ ಪ್ರೋಟೀನ್ ಫುಡ್ ತಗೋಬೇಕು. ಆ ಥರ ಮಾಡೋದ್ರಿಂದ ನಮಗೆ ಏನಾಗುತ್ತೆ, P C O D control ಮಾಡ್ಬೋದಷ್ಟೇ, full ಕ್ಲಿಯರಾಗಿ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾನು ಒಂದು ಟ್ರೀಟ್ಮೆಂಟ್ ಇದೆಲ್ಲ ನನಗೆ ಹೆಂಗೆ ಗೊತ್ತಾಯಿತು ಅಂತಂದರೆ, ನಾನು ಫಸ್ಟು ನನ್ನ ಮಗಳು ಹುಟ್ಟೋಕ್ಕೆ ಮುಂಚೆ ನನಗೆ ಹೇಳಿದ್ನಲ್ವ, ನನ್ನ ಮಗಳು ಒಂದು ಟೂ ಆ್ಯಂಡ್ ಹಾಫ್ ಇಯರ್ಸ್ ಆದಮೇಲೆ ನನ್ನ ಮಗಳು ಹುಟ್ಟಿದ್ದು ನನಗೆ. ಆವಾಗ ನನಗೆ ಈ ಥರನೇ ಒಂದು ಟೂ ಇಯರ್ಸ್ ಆದ್ರೂ ಮಕ್ಕಳಾಗಿರಲಿಲ್ಲ. ಮನೆಯಲ್ಲಿ ಯಾರೂ ಏನು ಕೇಳಿಲ್ಲ ಅಂದರೆ ಹೇಳಿದ್ನಲ್ಲ, ಹೊರಗಡೆ ಎಲ್ಲಾದರೂ ಒಂದು ಫಂಕ್ಷನ್ಗೆ ಹೋಗಲಿ, ಇಷ್ಟು ವರ್ಷ ಆಯಿತು ಮಕ್ಕಳಾಗಿಲ್ವಾ, ಇನ್ನೂ ಯಾವಾಗ ಆಗ್ತೀರಾ ಅದು ಇದು ಅಂತ ಕೇಳ್ತಾನೆ ಇರ್ತಾರಲ್ವ, ಅದಕ್ಕೊಂದು ಸ್ವಲ್ಪ ಬೇಜಾರಾಗಿ ನಾನು ಒಂದು ಸ್ವಲ್ಪ ನಮ್ಮಮ್ಮ ಹತ್ರ ಈ ಥರ ಎಲ್ಲರೂ ಕೇಳ್ತಾರಲ್ವ, ನನಗೇನೋ ಒಂಥರ ಬೇಜಾರು ಅಂತ ಹೇಳ್ತಿದ್ದೆ. ಆವಾಗ ನನಗೆ ಫಸ್ಟಿಂದನೂ ಅಷ್ಟೇ, ನಾನು ಮೆಚೂರ್ಡ್ ಆದಾಗಿಂದನೂ ನನಗೆ ಕರೆಕ್ಟಾಗಿ ನಾನು ಪೀರಿಯಡ್ಸ್ ಆಗ್ತಿರ್ಲಿಲ್ಲ. ಅದೇ ಪ್ರಾಬ್ಲಮ್ ಆಯ್ತೇನೋ ಗೊತ್ತಿಲ್ಲ ನನಗೆ. ನಾನು ಅವಾಗೆಲ್ಲ ನಾವು ಅದನ್ನು ಇದಕ್ಕೆ ಇದು ಮಾಡ್ಕೊಂಡಿಲ್ಲ, ತಲೆಗೆ ಹಾಕ್ಕೊಂಡಿಲ್ಲ. ಆಮೇಲೆ ಈ ಟೈಮಲ್ಲಿ ಮದುವೆ ಆದಮೇಲೆ ನನಗದು ಪ್ರಾಬ್ಲಮ್ ಅಂತ ಅನ್ನಿಸ್ತು. ಸರಿ ಅಂತೇಳ್ಬಿಟ್ಟು ಡಾಕ್ಟರ್ ಹತ್ರ ಹೋದ್ರು, ಕರ್ಕೊಂಡು ಹೋದರು ನಮ್ಮಮ್ಮ. ಅಲ್ಲೇ ನಮ್ಮೂರಲ್ಲೇ, ನಮ್ಮದು ದೇವನಹಳ್ಳಿ, ದೇವನಹಳ್ಳಿಯಲ್ಲೇ ಒಂದು ಡಾಕ್ಟರ್ ಹತ್ರ ಕರ್ಕೊಂಡೋದ್ರು. ಕರ್ಕೊಂಡು ಹೋದರೆ ಅಲ್ಲಿ ಡಾಕ್ಟರ್ ಹೇಳಿದ್ರು, ನಾನು ಸ್ವಲ್ಪ ದಪ್ಪ ದಪ್ಪ ಇದೆ ಅಂದರೆ ಇವಾಗಿಂತ ಅವಾಗ ಇನ್ನೂ ಸಣ್ಣನೇ ಇದ್ದೆ, ಆದ್ರೂ ಅದು ನನ್ನ ವೆಯ್ಟ್, ನನ್ನ ಏಜ್ಗೆ ನಾನು ಸ್ವಲ್ಪ ವೆಯ್ಟ್ ಇದ್ದೀನಿ ಅಂತ ಹೇಳಿದ್ರು ಅವರು. ಅವರು ನೀವು ವೆಯ್ಟ್ ಫಸ್ಟು ವೆಯ್ಟ್ ಕಂಟ್ರೋಲ್ ಮಾಡಬೇಕು, ಆಮೇಲೆ ಫ್ರೂಟ್ಸು ಔಟ್ಸೈಡು ಈ ಪಾನಿಪುರಿ, ಬೇಲ್ಪುರಿ, ಈ ಏನು ಪಿಜ್ಜಾಗಳಂತೆ ಅವು ಇವು ಎಲ್ಲ ತಿನ್ನೋದೆಲ್ಲ ಫುಲ್ ಕಂಪ್ಲೀಟ್ ಬಿಟ್ಬಿಡಬೇಕು ನೀವು. ಆದಷ್ಟು ಹೆಲ್ತಿ ಫುಡ್ ಮಾತ್ರ ತಿನ್ನಿ, ಈ ಥರ ಫುಡ್ಸ್ ಎಲ್ಲ ತಿನ್ನಬಾರ್ದು ಅಂತಲೇ ಹೇಳ್ಬಿಟ್ಟಿದ್ರು ನನಗೆ. ನಾನು ಅದೇ ಥರ ಫಾಲೋ ಮಾಡ್ಕೊಂಡು ಬಂದೆ. ಮತ್ತು ಟ್ಯಾಬ್ಲೆಟ್ಸ್ ಒಂದು ಸ್ವಲ್ಪ ಕೊಟ್ಟಿದ್ದರು, ಟ್ಯಾಬ್ಲೆಟ್ಸ್ ಕೊಟ್ಟರು. ಮತ್ತು ನನಗೆ ಫುಲ್ಲು ಸ್ವಲ್ಪ ಬ್ಲಡ್ ಎಲ್ಲ ಇರಲಿಲ್ಲ, ಬ್ಲಡ್ಡು ಇಂಪ್ರೂವ್ ಆಗೋ ಥರ ಒಂದು ಟಾನಿಕ್ ಎಲ್ಲ ಕೊಟ್ಟಿದ್ದರು. ಓಕೆ, ಈ ಟ್ಯಾಬ್ಲೆಟ್ಸು, ಈ ಟಾನಿಕ್ಕು ಮತ್ತು ಈ ಬ್ಲಡ್ ಎಲ್ಲ ಇಂಜೆಕ್ಷನ್ ಅದೆಲ್ಲ ಮಾಡೋಕ್ಕೆ ಮುಂಚೆ ನಾನು ಫಸ್ಟು ಹೋಗಿ ಡಾಕ್ಟ್ರನ್ನ ಕನ್ಸಲ್ಟ್ ಆಗಿ ಈ ಥರ ಆಗಿದೆ ಅಂತ ಹೇಳಿದಾಗ ಅವ್ರು ಕೇಳಿದ್ರು, ಮದುವೆ ಆಗಿ ಎಷ್ಟು ವರ್ಷ ಆಯಿತು ಅಂತಂದರು. ನಾನು ಟೂ ಇಯರ್ಸ್ ಆಗಿದೆ, ಟೂ ಇಯರ್ಸ್ ಕಂಪ್ಲೀಟ್ ಆಗೋಗ್ಬಿಟ್ಟಿತ್ತು ನಮ್ಮದು, ಆಗಿದೆ ಅಂತಲೇ ಅಂದೆ. ಆಮೇಲೆ ಅವ್ರೇನು ಮಾಡಿದ್ರು, ಸರಿ ನೀವು ಒಂದು ಸ್ಕ್ಯಾನಿಂಗ್ ಹೇಳ್ತೀನಿ, ಹೋಗ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬನ್ನಿರಿ, ಮತ್ತು ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು ಅವೆಲ್ಲ ಹೇಳಿದ್ರು, ಹೋಗಿ ಮಾಡಿಸ್ಕೊಂಡು ಬರಬೇಕು, ಇದನ್ನೆಲ್ಲ ಮಾಡಿಸ್ಕೊಂಡು ಬಂದರೆ ನಾನೇನು ಪ್ರಾಬ್ಲಮ್ ಆಗಿದೆ ಅಂತ ನೋಡಿಬಿಟ್ಟು ಹೇಳ್ತೀನಿ ಅಂತಂದರು. ಸರಿ ಅಂತ ನಾವು ಇಮಿಡಿಯೇಟ್ ಹಂಗೆ ಹೋಗ್ಬಿಟ್ಟು ಆ ಟೆಸ್ಟೆಲ್ಲ ಮಾಡಿಸ್ಕೊಂಡು ಬಂದ್ವಿ. ಮಾಡಿಸ್ಕೊಂಡು ಬಂದ್ಬಿಟ್ಟು ಡಾಕ್ಟ್ರ್ ಹತ್ರ ತೋರಿಸಿದ್ವಿ ರಿಪೋರ್ಟು. ಅವ್ರು ನೋಡಿಬಿಟ್ಟು ಪ್ರಾಬ್ಲಮ್ ಏನಿಲ್ಲ, ಎಲ್ಲ ನಾರ್ಮಲ್ ಆಗಿದೆ, ಆದರೆ ಆ ಗರ್ಭಕೋಶದಲ್ಲಿ ಸ್ವಲ್ಪ ನೀರುಗುಳ್ಳೆ ಅಂತ ಬರುತ್ತೆ, ಅದಿದೆ ಅಷ್ಟೇ, ಅದು ಏನಿಲ್ಲ, ಅದು ಟ್ಯಾಬ್ಲೆಟ್ಸ್ ಕೊಟ್ಟರೆ ಕ್ಯೂರ್ ಆಗುತ್ತೆ, ಅದು ಕ್ಯೂರ್ ಆದರೆ ಮತ್ತೆ ನೀವು ಪೀರಿಯಡ್ಸ್ ಕರೆಕ್ಟಾಗಿ ಆಗ್ತಿಲ್ವಲ್ಲ ಅದೇ ಪ್ರಾಬ್ಲಮ್ಮು, ಅದನ್ನು ನೀವು ಕರೆಕ್ಟಾಗಿ ಕಂಟ್ರೋಲ್ ಮಾಡಿಕೊಂಡ್ರೆ ನಿಮ್ಗೆ ಮಗು ಆಗುತ್ತೆ ಅಂತಲೇ ಹೇಳಿದ್ರು. ಸರಿ ಅಂತೇಳ್ಬಿಟ್ಟು ಅದಕ್ಕೇನು ಟ್ರೀಟ್ಮೆಂಟ್ ಬೇಕೋ ಕೊಡಿ ಅಂತ ಅಂದ್ವಿ. ಆಮೇಲೆ ಅವರು ಅದಕ್ಕೆ ಆ ನೀರುಗುಳ್ಳೆ ಎಲ್ಲ ಕರಗೋದಕ್ಕೋಸ್ಕರ ಅದಕ್ಕೊಂದು ಟ್ಯಾಬ್ಲೆಟ್ ಕೊಟ್ಟರು. ಮತ್ತು ನನಗೆ ಬ್ಲಡ್ಡು ಕಮ್ಮಿ ಇತ್ತು, ಎಷ್ಟು ಬರೀ ಏಯ್ಟ್ ಗ್ರಾ ಏಯ್ಟ್ ಗ್ರಾಮ್ಸ್ ಏನೋ ಇತ್ತು ಅಷ್ಟೇ, ಅಷ್ಟೇ ಇದ್ದಿದ್ದು. ಅದಕ್ಕೆ ಅವರು ಬ್ಲಡ್ ಇಂಪ್ರೂವ್ ಆಗೋದಕ್ಕೆ ಬ್ಲಡ್ ಇಂಜೆಕ್ಷನ್ಸು ನೀವು ವೀಕ್ಲಿ ಒನ್ಸು ಇಂಜೆಕ್ಷನ್ ಹಾಕ್ಸ್ಕೋಬೇಕು ಅಂತ ಹೇಳಿದರು. ಮತ್ತು ಒಂದು ಟಾನಿಕ್ ಕೊಟ್ಟಿದ್ದರು, ಬ್ಲಡ್ ಇಂಪ್ರೂವ್ ಆಗೋದಕ್ಕೆ ಅಂತಲೇ ಒಂದು ಟಾನಿಕ್ ಕೊಟ್ಟಿದ್ದರು. ಮತ್ತು ನೀವು ಆದಷ್ಟು ವಾಕಿಂಗ್ ಮಾಡಬೇಕು, ಫುಲ್ಡು ಫುಡ್ಡು ಈ ಫುಡ್ಡೆಲ್ಲ ಇವಾಗ ನಾನು ಏನೇನು ಹೇಳಿದ್ದೀನೋ ಆ ಫುಡ್ಡೆಲ್ಲನೂ ಫುಲ್ ಅವಾಯ್ಡ್ ಮಾಡಿಬಿಡ್ಬೇಕು, ಹೆಲ್ತಿ ಫುಡ್ಡು ಮಾತ್ರ ತಿನ್ನಬೇಕು ನೀವು. ಆ ಥರ ಆದರೆ ಮಾತ್ರನೇ ನಿಮಗೆ ಆಗೋ ಚಾನ್ಸಸ್ ಇರುತ್ತೆ, ಇಲ್ಲಾಂದರೆ ಇಲ್ಲ. ನಿಮ್ಮ ನಾನು ಫಸ್ಟೇ ಹೇಳ್ತಾ ಇದ್ದೀನಿ, ನೀವು ಕರೆಕ್ಟಾಗಿ ಇದನ್ನು ಫಾಲೋ ಮಾಡ್ತೀನಿ ಅಂದರೆ ಮಾತ್ರನೇ ನೀವು ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಅಂದರು. ಸರಿ ಅಂತೇಳ್ಬಿಟ್ಟು ನಾನು ಸರಿ ಓಕೆ ಆಯಿತು ಮಾಡ್ತೀವಿ ಅಂತೇಳ್ಬಿಟ್ಟು ನಾನು ಆಮೇಲೆ ವಾಕಿಂಗ್ ಎಲ್ಲ ಮಾಡ್ತಿದ್ದೆ ಚೆನ್ನಾಗಿ. ಅಂದರೆ ವಾಕಿಂಗ್ ಅಂದರೆ ಹೆವಿ ವಾಕಿಂಗ್ ಅಂತ ಏನಿಲ್ಲ, ನಾವು ಡೈಲಿ ಒಂದು ಓಡಾಡ್ತೀವಲ್ಲ ಒಂದು ಅರ್ಧ ಗಂಟೆ ಒಂದು ಸ್ವಲ್ಪ ಓಡಾಡಬೇಕು. ಅಂದರೆ ನಮ್ಮ ಬಾಡಿಗೆ ಹೆಲ್ತ್ ಅದು, ನಾವು ಎಷ್ಟು ಬಾಡಿನ ಫಿಟ್ಟಾಗಿ ಇಟ್ಕೊಳ್ತೀವೋ ಅಷ್ಟು ಒಳ್ಳೆಯದು. ಆ ಥರ ನಾನು ವಾಕಿಂಗ್ ಎಲ್ಲ ಮಾಡ್ತಾಯಿದ್ದೆ. ಮಾಡಿಕೊಂಡು ಮತ್ತು ಫುಡ್ಡು ಅಷ್ಟೇ ಫುಲ್ಲು ಏನು ಅಷ್ಟೇ, ನನಗೆ ಸ್ವಲ್ಪ ಹೊರ್ಗಡೆ ಫುಡ್ ಅಂದರೆ ಇಷ್ಟನೇ, ಆದರೆ ಆ ಟೈಮಲ್ಲಿ ಫುಲ್ಲು ಎಲ್ಲ ಕಂಟ್ರೋಲ್ ಮಾಡಿದ್ದೆ. ಯಾಕಂದರೆ ನನಗೆ ಮಗು ಬೇಕಿತ್ತು. ಸುಮ್ಮನೆ ಇವಾಗ ಇರೋ ಪ್ರಾಬ್ಲಮ್ಸಲ್ಲಿ ಮತ್ತೆ ನಾನು ತಗೊಳಕ್ಕೆ ಇಷ್ಟ ಇರಲಿಲ್ಲ. ಫುಲ್ ಎಲ್ಲ ಅವಾಯ್ಡ್ ಮಾಡಿಬಿಟ್ಟು ನಾನು ಡಾಕ್ಟ್ರ್ ಹೇಳಿರೋ ಥರನೇ ಎಲ್ಲ ಫಾಲೋ ಮಾಡಿದೆ. ಫಾಲೋ ಮಾಡಿದ್ಮೇಲೆ ಕರೆಕ್ಟಾಗಿ ನಂದು ಪೀರಿಯಡ್ಸ್ ಕರೆಕ್ಟಾಗಿ ಬಂತು. ಒನ್ ಮಂತ್ ಅಷ್ಟೇ. ಒನ್ ಮಂತ್ ಆದಮೇಲೆ ನೆಕ್ಸ್ಟು ಕರೆಕ್ಟಾಗಿ ಪೀರಿಯಡ್ಸ್ ಸ್ಟಾರ್ಟ್ ಆಯಿತು. ಒನ್ ಟೂ ಮಂತ್ಸು ಕರೆಕ್ಟಾಗಿ ಪೀರಿಯಡ್ಸ್ ಆದರೆ ನೆಕ್ಸ್ಟ್ ಮಂತ್ಗೆ ಸ್ಟಾಪ್ ಆಯಿತು. ಸ್ಟಾಪ್ ಆಗಿದ ತಕ್ಷಣ ಹಂಗೆ ಕನ್ಸೀವ್ ಆಗದೆ. ಕನ್ಸೀವ್ ಆಗಿ ಮತ್ತು ಡಾಕ್ಟರ್ ಹತ್ರನೇ ಅಲ್ಲೇ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡ್ವಿ. ನಾನು ಸ್ಕ್ಯಾನಿಂಗ್ ಸಮೇತ ಎಲ್ಲನೂ ಅಲ್ಲೇ ನಾನು ದೇವನಹಳ್ಳಿಯಲ್ಲೇ ಮಾಡ್ಕೊಂಡಿದ್ದು. ಮತ್ತು ತ್ರೀ ಮಂತ್ಸ್ ಅಲ್ಲೇ ನಮ್ಮಮ್ಮ ಮನೆಯಲ್ಲೇ ರೆಸ್ಟ್ ಮಾಡಿಕೊಂಡು ಆಮೇಲೆ ನಾನು ಹಸ್ಬೆಂಡ್ ಮನೆಗೆ ಬಂದಿದ್ದು. ಆ ಥರ ನಾವು ಫಾಲೋ ಮಾಡ್ಕೊಂಡು ಬರಬೇಕಾಗತ್ತೆ ಪ್ರತಿಯೊಂದೂ ಅಷ್ಟೇ. ಇದು ನನ್ನ ಅನುಭವ ಪ್ರಕಾರ ಹೇಳ್ತಾ ಇದ್ದೀನಿ. ಫಸ್ಟು ನಾವು ಯಾವಾಗಲೂ ಅಷ್ಟೇ ಬ್ಲಡ್ನ ಇಂಪ್ರೂವ್ ಮಾಡ್ಕೋಬೇಕು, ಮತ್ತು ವಾಕಿಂಗ್ ಚೆನ್ನಾಗಿ ಮಾಡಬೇಕು, ಮತ್ತು ಏನು ಫುಡ್ಡು ಒಳ್ಳೆ ಫುಡ್ ತೊಗೋಬೇಕು. ಮೇನ್ ಇವನ್ನೆಲ್ಲ ನಾವು ಫಾಲೋ ಮಾಡ್ಕೊಂಡು ಬಂದರೆ ಆರಾಮಾಗಿ ಪಿ ಸಿ ಓಡಿನ ನಾವು ಕಂಟ್ರೋಲ್ ಮಾಡ್ಬೋದು. ಇದರಿಂದ ಅದಕ್ಕೆ ಟ್ರೀಟ್ಮೆಂಟ್ ಅನ್ನೋದಿಲ್ಲ. ಅದಕ್ಕೆ ನೀವು ಹೋಗ್ಬಿಟ್ಟು ನಮಗೆ ಪಿ ಸಿ ಓಡಿ ಹೋಗಬೇಕು, ನಮ್ಗೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ರಿ ಅಂದರೆ ಟ್ರೀಟ್ಮೆಂಟ್ ಯಾರೂ ಕೊಡಲ್ಲ. ಅದರಿಂದ ಹೇಳ್ತಾ ಇದ್ದೀನಿ, ಅದನ್ನು ನಾವು ಕಂಟ್ರೋಲ್ ಮಾಡ್ಬೋದು ಅಷ್ಟೇ ಬಿಟ್ಟರೆ ಅದನ್ನು ಫುಲ್ಲು ಟ್ರೀಟ್ಮೆಂಟ್ ಕೊಟ್ಟು ಅದನ್ನು ಕ್ಯೂರ್ ಮಾಡೋದು ಇನ್ನೂ ಎಲ್ಲೂ ಕಂಡಿಡ್ತಿಲ್ಲ. ಅದರಿಂದ ನೋಡಿ, ಈಗ ಇಷ್ಟು ನೀವು ಫಾಲೋ ಮಾಡಿದ್ರೆ ಪಿ ಸಿ ಓಡಿಯಿಂದ ಕಂಟ್ರೋಲ್ ಮಾಡ್ಬೋದು. Pregnancy P C O D ಇದ್ದರೂ ಪ್ರೆಗ್ನೆನ್ಸಿ ಆಗುತ್ತಾ ಅಂದರೆ ಆಗುತ್ತೆ ಒಬ್ಬೊಬ್ರಿಗೆ. ಯಾಕಂದರೆ ಅದು ಪಿ ಸಿ ಓ ಡಿ ಯಾವ ಲೆವೆಲಲ್ಲಿದೆ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಅಂದರೆ ತುಂಬ ನಾರ್ಮಲ್ ಸಿಮ್ ಅಂದರೆ ಸ್ವಲ್ಪ ಪಿ ಸಿ ಓ ಡಿ ಇದ್ದರೆ ಏನು ಪ ಪರವಾಗಿಲ್ಲ, ಆಗುತ್ತೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತೆ. ಪಿ ಸಿ ಓ ಡಿ ಜಾಸ್ತಿ ಇರುತ್ತಲ್ವ, ಜಾಸ್ತಿ ಇದ್ದವ್ರಿಗೆ ಮಕ್ಕಳಾಗೋದು ಕಷ್ಟ ಆಗುತ್ತೆ. ಆದ್ದರಿಂದ ಕರೆಕ್ಟಾಗಿ ನಾವು ಪೀರಿಯಡ್ಸ್ ಕರೆಕ್ಟಾಗಿ ಆಗಬೇಕು. ಮೇಯ್ನು ನಾವು ಪೀರಿಯಡ್ಸ್ ಕರೆಕ್ಟಾಗಿ ಆಗೋದನ್ನು ನಾವು ಇದು ಮಾಡ್ಕೋಬೇಕಂದ್ರೆ, ಇಂಪ್ರೂವ್ ಮಾಡಬೇಕಂದ್ರೆ ಬ್ಲಡ್ ಇಂಪ್ರೂವ್ ಮಾಡಿಕೊಂಡು ವಾಕಿಂಗ್ ಮಾಡಿಕೊಂಡು ಹೆಲ್ತಿ ಫುಡ್ ತಿನ್ಕೋಬೇಕು. ಜಾಸ್ತಿ ದಪ್ಪ ಆದರೆ ಪಿ ಸಿ ಓ ಡಿ ಪಕ್ಕ ಅದು ಬಿಡಲ್ಲ, ಅವ್ರಿಗೆ ಇಟ್ಕೊಬಿಡುತ್ತೆ ಪಿ ಸಿ ಓ ಡಿ ಆದರೆ. ಅದರಿಂದ ಏನು ಕ್ಯಾನ್ಸರ್ ಎಲ್ಲ ಬರೋ ಚಾನ್ಸಸ್ ಇರುತ್ತಂತೆ. ಅದರಿಂದ ಪಿ ಸಿ ಓ ಡಿ ಒಳ್ಳೆ ಡೇಂಜರ್ ಅಂತಲೇ ಹೇಳ್ಬೋದು. ಅದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ನನಗೆ ಅದು ಪಿ ಸಿ ಓ ಡಿ ಇದ್ದಿದ್ದು ನಾರ್ಮಲ್ ಕಂಟ್ರೋಲಾಗೇ ಇದ್ದಿದ್ದು. ಅದಕ್ಕೆ ನಾನು ಟ್ರೀಟ್ಮೆಂಟ್ ಸಡನ್ ತಕ್ಷಣಕ್ಕೆ ನಾನು ಅದನ್ನು ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ನನಗದು ಕಮ್ಮಿ ಆಯ್ತಲ್ವ, ನಾನು ಅದನ್ನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೆ. ಇವಾಗ ನನಗೆ ಬೇಕು ಅಂತ ಅನ್ನಿಸ್ದಾಗ ಅದು ನಾನು ಕಂಟ್ರೋಲ್ ಮಾಡಬೇಕು ಅನ್ನೋ ಟೈಮ್ಗೆ ನಾನು ಕಂಟ್ರೋಲ್ ಮಾಡ್ತಾಯಿದ್ದೆ, ಇದಾಗ್ತಿತ್ತು, ನನಗೆ ಗೊತ್ತಿತ್ತು. ಇವಾಗ ಫಸ್ಟಲ್ಲಿ ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ಏನು ಟ್ರೀಟ್ಮೆಂಟ್ ಕೊಟ್ಟಿದ್ರು ಅದನ್ನು ನಾನು ಅದೇ ಫಾಲೋ ಮಾಡಿದೆ. ಇನ್ನೇನು ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ, ನೆಕ್ಸ್ಟು ಎಲ್ಲನೂ ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ, ಆ ಥರ ಬ್ಲಡ್ ಇಂಜೆಕ್ಷನ್ ಅವೆಲ್ಲ ಏನೂ ತೊಗೊಂಡಿಲ್ಲ. ನಾನೇ ಮನೆಯಲ್ಲಿ ಬ್ಲಡ್ ಇಂಪ್ರೂವ್ ಆಗೋ ಥರ ಮಾಡ್ಕೊಳ್ಳೋದು, ವಾಕಿಂಗ್ ಮಾಡೋದು, ಅದು ಇದು ಫುಡ್ಡು ಹೊರ್ಗಡೆ ಫುಡ್ಡೆಲ್ಲ ಅವಾಯ್ಡ್ ಮಾಡಿಕೊಂಡು ಹೆಲ್ತಿ ಫುಡ್ ಮಾತ್ರ ತಿಂದ್ಕೊಂಡು ಮನೇಲಿ ಮಾಡಿರೋ ಫುಡ್ ಆ ಥರ ನಾನು ಮೇಂಟೈನ್ ಮಾಡ್ಕೊಂಡು ಬಂದೆ. ಮೇಂಟೈನ್ ಮಾಡಿದ್ದಕ್ಕೆ ನನಗೆ ರಿಸಲ್ಟು ಈ ಥರ ಬಂದಿದೆ. ನೀವು ಅಷ್ಟೇ P C O D problem ಇದ್ದರೆ ಈ ಥರ ಮಾಡಿ. ಸಿಮ್ಟಮ್ಸ್ ಅದು ಗೊತ್ತಲ್ವ, ಪಿ ಸಿ ಓ ಡಿ ಇದೆ ಅಂತ ನಿಮಗೆ ಗೊತ್ತಾಗಬೇಕು ಅಂತಂದರೆ ಫಸ್ಟು ಬರೋದೇ ಪೀರಿಯಡ್ಸು ಬರಲ್ಲ, ಮತ್ತು ಮುಖದಲ್ಲಿ ಪಿಗ್ಮೆಂಟೇಷನ್ನು, ಪಿಂಪಲ್ಸು, ಮಾರ್ಕ್ಸು ಮತ್ತು ಅನ್ವಾಂಟೆಡ್ ಹೇರ್ಸು ತುಂಬ ಎಲ್ಲ ಬರೋದ್ರಿಂದ ನಿಮಗೆ ಪಿ ಅದು ಪಿ ಸಿ ಓ ಡಿ ಇದೆ ಅಂತ ನೀವು ಕನ್ಫರ್ಮ್ ಮಾಡ್ಕೋಬೋದು ಅಷ್ಟೇ.
ಓಕೆ ಗೈಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟು ಇದೇ ಥರ ವೀಡಿಯೋಸ್ ನಾನು ಮಾಡ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ನಾನು ನೆಕ್ಸ್ಟು ವ್ಲಾಗಲ್ಲಿ ಆನ್ಸರ್ ಮಾಡ್ತಾ ಇರ್ತೀನಿ. ಎಲ್ಲ ವೀಡಿಯೋಸಲ್ಲೂ ಒಂದೇ ಸತಿ ಎಲ್ಲನೂ ಒಂದೇ ವೀಡಿಯೋದಲ್ಲಿ ಹೇಳೋಕ್ಕಾಗಲ್ಲ, ಅದರಿಂದ ಹೇಳ್ತಾ ಇದ್ದೀನಿ. ನೀವು ಕ್ವಶನ್ಸ್ ಎಲ್ಲ ನಾನು ಒಂದೊಂದು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲರೂ ಏನೇನು ಕ್ವಶನ್ಸ್ ಕೇಳಿದ್ದೀರೋ ಎಲ್ಲ ನೋಟ್ ಮಾಡಿದ್ದೀನಿ. ಡೈಲಿ ಒಂದೊಂದೇ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Thank you for watching. Bye.